ನಮಸ್ಕಾರ.
ಹಾಂ ಸರ್, ತಮ್ಮ ಪರಿಚಯ ಮಾಡ್ಕೊತೀರಾ?
ಹಾಂ, ಹೇಳಿ.
ಯಾವ ಊರು ತಮ್ಮದು?
ಮಾಚೋಹಳ್ಳಿ.
ಮಾಚೋಹಳ್ಳಿ. ತಮ್ಮ ಹೆಸರು?
ಹನುಮಂತರಾಯಪ್ಪ ಅಂತ.
ಓಕೆ ಸರ್, ತಾವು ನಾಟಿ ದನಗಳು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
46 ವರ್ಷದಿಂದ.
ನಿಮಗೆ ಹಳ್ಳಿಕಾರ ಜಾಸ್ತಿ ಇಷ್ಟ?
ಹಾಂ, ಹಳ್ಳಿಕಾರ ಇಷ್ಟ.
ನೀವು ಎತ್ತುಗಳು ಸಾಕದ ಹಸುಗಳ?
ಇಲ್ಲ, ನಮ್ಮ ಎಲ್ಲ ನಾಟಿ, ಇವು ನಾಟಿ ಎತ್ತುಗಳು.
ಎತ್ತುಗಳನ್ನೇ?
ಹಳ್ಳಿಕಾರ ಎತ್ತುಗಳು.
ಹ್ಞೂ ಹ್ಞೂ ನೀವು ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ನಿಮಗೆ?
46 ವರ್ಷ.
46 ವರ್ಷದಿಂದ.
ಹ್ಞೂ.
ನೀವೇನು ಉಳುಮೆ ಎಲ್ಲ ಮಾಡ್ತಾ ಇದ್ರಾ ಅವಾಗ?
ಹಾಂ, ಮೊದಲೆಲ್ಲ ಉಳುಮೆ ಮಾಡ್ತಿದ್ದ. ಈ ಬೆಂಗಳೂರು ಹತ್ರ ಬಂದಾಗ ಮತ್ತು ಸುಮ್ಮನೆ ಸೋಕಿಗೆ ಸಾಕೊಂಡು ಅವತ್ತು ಮಡಿಕೊಂಡಿದ್ವಿ.
ಸಾಕ್ತಾ ಇದ್ದೀರಾ. ಇವಾಗೆಲ್ಲ ಸಿಟಿಗಳು ಲೇಔಟ್ ಆಗ್ಬಿಡ್ತು, ಎಲ್ಲ ಇಂಡಸ್ಟ್ರಿಗಳು.
ಲೇಔಟ್ ಆಗ್ಬಿಟ್ಟು. ಹಾಂ,
ಹ್ಞೂ ಹ್ಞೂ ಹೇಗನ್ಸುತ್ತೆ ಸರ್ ಸಿಟಿಲಿ ಇವಾಗ ದೊಡ್ಡ ದೊಡ್ಡ ಎತ್ತುಗಳು ಸಾಕೋದು ಏನನ್ಸುತ್ತೆ ನಿಮಗೆ?
ನಮಗೊಂಥರ ಖುಷಿ.
ಹ್ಞೂ ಹ್ಞೂ
ಅವು ಇಲ್ದ ಹೋದರೆ, ಒಂದು ದಿವಸ ಇಲ್ದ ಹೋದರೆ ನಮ್ಮ ಕೈಯಿಂದ ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾವಾಗಲೂ ನಮ್ಮ ಜೊತೇಲಿ ಇರಬೇಕು ಅವು, ನಮ್ಮ ಅಣ್ಣ ತಮ್ಮದಿರಿದ್ದಂಗೆ.
ಹ್ಞೂ ಅಣ್ಣ ತಮ್ಮದಿರ್ತಾರೆ.
ಹಾಂ
ನಿಮಗೆ ಈ ಎತ್ತುಗಳು ನೋಡಿದ್ರೆ ಏನನ್ಸುತ್ತೆ?
ಹಾಂ, ಭಾರಿ ಸಂತೋಷ ಆಯಿತು ನಾನು ನೋಡಿದ್ಕೆ.
ಈ ಎತ್ತುಗಳು ನೋಡಿದ್ರೆ? ಹ್ಞೂ ಹ್ಞೂ ಹ್ಞೂ
ಏಯ್ ಬ ಬ ಏಯ್ ಬ ಏಯ್.
ಹೇಳಿ
ಹ್ಞೂ, ಹೇಳಿ.
ಸರ್, ತಮ್ಮ ಬಗ್ಗೆ ಸಿದ್ಧಗಂಗೆ ಜಾತ್ರೆ ಬಗ್ಗೆ ತುಂಬ ನಿಮ್ಮ ಬಗ್ಗೆ ಕೇಳಿದ್ದೀವಿ.
ಹಾಂ
ಸಾಹುಕಾರಿ ಹನುಮಂತರಾಯಪ್ಪ ಅಂತ ಹೇಳ್ತಾರೆ ಮಾಚೋಹಳ್ಳಿ ಅವರು.
ಹಾಂ, ಹೌದು.
ಎಷ್ಟು ವರ್ಷದಿಂದ ಹೋಗ್ತಿದ್ದೀರಾ ಸಿದ್ಧಗಂಗೆಗೆ?
46 ವರ್ಷ.
ಹೇಗೆ ಸರ್ ಅನುಭವ ಹೇಗಿದೆ ಸಿದ್ಧಗಂಗೆ ಜಾತ್ರೆಯಲ್ಲಿ?
ನಾವು ಸಿದ್ಧಗಂಗೆ ಜಾತ್ರೆಗೆ ಹೋದ್ರೆ ಫಸ್ಟು ಮೊದಲನೇ ವರ್ಷನೇ ಹುಡುಗಿದ್ರೆ ಡ್ಯಾನ್ಸು, ಕಿಲ್ಕುದ್ರೆ ಬ್ಯಾಂಡ್ ಸೆಟ್ಟು ಮತ್ತು ಪಾಂಡವಪುರ ಚಪ್ರ ಫಸ್ಟು ನಾನೇ ತರಿಸಿದ್ದು.
ಹ್ಞೂ ಹ್ಞೂ ಓ.
ಭಾರಿ ವಿಜೃಂಭಣೆಯಿಂದ ಮಾಡಿದ್ದು ನಾವು ಆವಾಗ.
ಹ್ಞೂ ಹ್ಞೂ ಹ್ಞೂ
ಆವಾಗಲಿಂದ ಇಲ್ಲಿವರೆಗೂ ಸತತವಾಗಿ ಪ್ರತಿ ವರ್ಷವೂ ಸಿದ್ಧಗಂಗೆ ಜಾತ್ರೆಗೆ ನಾವು ಹೋಗ್ತಾನೆ ಇದ್ದೀವಿ.
ಹಾಂ. ಹ್ಞೂ ಹ್ಞೂ
ಹಳ್ಳಿಕಾರ ದನಗಳನ್ನ ಸಾಕೋದೇ ನಮ್ಮ ಇಷ್ಟ.
ಹ್ಞೂ ಓಕೆ, ನೀವು ಯಾವ ವಯಸ್ಸಿಂದ ಎತ್ತುಗಳು ಸಾಕ್ತೀರಾ ಯಾವಾಗಲೂ?
ನಾನು 28 ವರ್ಷದಿಂದ, ನನ್ನ ವಯಸ್ಸು 28 ವರ್ಷದಿಂದ ಇಲ್ಲಿವರೆಗೂ, ನನಗೀಗ 75 ವರ್ಷ.
ಹಾಂ. ಅಲ್ಲಲ್ಲ. ಹಾಂ, 75 ವರ್ಷ.
ಇಲ್ಲಿವರೆಗೂ ಸಾಕಿದ್ವಿ.
ಆದರೂ ನಿಮಗೆ ಇಷ್ಟ ತುಂಬ ಸಾಕೋಕ್ಕೆ, ಬಿಡಕ್ಕೆ ಹೋಗಲ್ಲ ಇದನ್ನು.
ಹಾಂ, ಇಷ್ಟ. ಇಲ್ಲ, ಬಿಡಲ್ಲ, ನಾವಿರೋವರೆಗೂ ಬಿಡಲ್ಲ.
ಹ್ಞೂ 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 ಇದು ಯಾವ ವಯಸ್ಸಿಂದ ಹಲ್ಲಿಂದ ತೊಗೊಂಬರ್ತೀರಾ ಎತ್ತುಗಳು ನೀವು?
ನಾವು ಪ್ರತಿಯೊಂದು ಹಲ್ಲು ಹಾಕ್ದವು, ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಕಡೆ ಮಳೆ ಯಾವ ಚೆನ್ನಾಗಿರ್ತೋ ಅವು ತಗೊಂಬರ್ತೀವಿ.
ಹ್ಞೂ ಹ್ಞೂ ತೊಗೊಂಬರ್ತೀವಿ. ಯಾವ ಭಾಗದಿಂದ ಇಷ್ಟಪಡ್ತೀರಾ ನೀವು ದನಗಳು ತರಕ್ಕೆ?
ನಾವು ಈ ಮೈಸೂರು, ಸಾಲಿಗ್ರಾಮ, ಈ ಕಡೆ ತಲಕಾಡು, ಈ ಕಡೆ ಎಲ್ಲಿ ಚೆನ್ನಾಗಿ ಸಿಗ್ತಾವೋ, ಚುಂಚನಗಟ್ಟೆ, ಪ್ರತಿಯೊಂದು ಇವಾಗ ಬೇಬಿ ಬೆಟ್ಟ ಆಯ್ತು ಮೊನ್ನೆ, ಎಲ್ಲಿ ಚೆನ್ನಾಗಿರ್ತಾವೋ ಅಲ್ಲಿಂದ ತಗೊಂಬರ್ತೀವಿ.
ಹ್ಞೂ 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 ತೊಗೊಂಬರ್ತೀರಾ. ಹ್ಞೂ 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 ಸರಿ, ದೊಡ್ಡ ಎತ್ತುಗಳ ನಿರ್ವಹಣೆ ಬಗ್ಗೆ ಏನಂತೀರಾ ನೀವು? ಯಾವ ಥರ ಖರ್ಚುಗಳು ಬೀಳುತ್ತೆ ದೊಡ್ಡ ಎತ್ತು ಸಾಕೋಕ್ಕೆ?
ಖರ್ಚು ಅಂದರೆ ಒಂದು 30 ಜನ ಸಂಸಾರ ಇರೋರು ಅಷ್ಟು ಮೇಂಟೈಂಗು ಒಂದು ಜೊತೆಗೆ ನಾವು ಸಾಕಬೇಕು.
ಹ್ಞೂ
ಒಂದು ಜೊತೆ ಸಾಕೋದಕ್ಕೆ 30 ಜನ ಸಂಸಾರ ಮಾಡ್ಬೋದು, ಅಷ್ಟು ಖರ್ಚಾಗ್ತದೆ.
ಹ್ಞೂ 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 ಅಂದರೆ ಸುಲಭ ಇಲ್ಲ, ಅಷ್ಟು ಸುಲಭ ಅಲ್ಲ.
ಏ ಕಷ್ಟ, ದೊಡ್ಡ ಸಾಕೋದು ಕಷ್ಟ.
ಹಾಂ ಹಾಂ ಹ್ಞೂ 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 ಅಂದರೆ ಸರ್ ನೀವು ಖರ್ಚುಗಳು ಲೆಕ್ಕ ಹಾಕ್ತೀರಾ ಎತ್ತುಗಳು ಸಾಕ್ಬೇಕಾದ್ರೆ?
ಏನೋ ನಾವು ಮೂರು ಜನ್ಮಕ್ಕೆ ಏನು ಖರ್ಚಾಗಲ್ಲ, ಏನೋ ಅದೊಂದು ಖುಷಿ ನಮ್ಮದು.
ಹಾಂ, ಖುಷಿ ಅಷ್ಟೇ. ಹ್ಞೂ ಹ್ಞೂ
ನಮ್ಮ ಮನೇಲಿದ್ರೆ ಎರಡು ಅಳ್ಕಾರೋರಿ ನಮಗೊಂಥರ ಖುಷಿ.
ಹಾಂ ಹಾಂ. ಅದೇ ಈ ನಡುವೆ ಎಲ್ಲರೂ ಬರೀ ಕರುಗಳ್ಗೆ ಹೋಗ್ಬಿಟ್ಟಿದ್ದಾರೆ, ದೊಡ್ಡ ಎತ್ತುಗಳು ಸಾಕೋದು ಕಡಿಮೆ ಆಗಿದೆ.
ಹಾಂ, ಈ ಸತಿ ಇವಾಗ ಕಮ್ಮಿ, ಜಾಸ್ತಿ ಜನ ಎಲ್ಲ ಅಲ್ಲಾಗದ ಕರುಗಳು.
ಹ್ಞೂ ಹ್ಞೂ
ನಾವು ಅವತ್ತಿನ ದೊಡ್ಡ ಎತ್ತೆ ಕಟ್ಟೋದು.
ದೊಡ್ಡ ಎತ್ತುಗಳು.
ಹಾಂ
ಹ್ಞೂ ಹ್ಞೂ ಬಟ್ ದೊಡ್ಡ ಎತ್ತುಗಳಿಗೂ ಬೆಲೆ ಜಾಸ್ತಿ ಅಲ್ವಾ?
ಹಾಂ, ಬೆಲೆ ಇರ್ತದೆ ಅಂತ ಏನು ಅವ್ರವ್ರ ಪ್ರೇಮ ಇದ್ದಂಗೆ.
ಹಾಂ, ಇವಾಗೆಲ್ಲ 8 ಲಕ್ಷ, 10 ಲಕ್ಷ, 12 ಲಕ್ಷ ಅಂತಾರೆ ಎತ್ತುಗಳು.
ಹಾಂ ಹಾಂ ಹಾಂ, ಬಾಳ್ತವೆ ಬಾಳ್ತವೆ ಬಾಳ್ತವೆ.
ಅಷ್ಟೊಂದು ಬೆಲೆ ಬಾಳ್ತಾವ ಇವಾಗ ಎತ್ತುಗಳು? ಹ್ಞೂ, ಜಾತಿ ಕುಲ ಇದ್ದಂಗೆ ಬೆಲೆಗಳು ಬಾಳುತ್ತೆ.
ಹಾಂ ಹಾಂ, ಯಾವ ಜಾತಿ ನೋಡ್ಕೊಂಡು ತಕ್ಕನಾಗಿ ಬೆಲೆ ಇರ್ತದೆ.
ಹ್ಞೂ ಸರ್, ನೀವು ಚಿಕ್ಕವ್ರು ಇರ್ಬೇಕಾರೆ ನೀವು ಅತಿ ಹೆಚ್ಚು ಬೆಲೆ ಕೊಟ್ಟಿರೋ ತೊಗೊಂಡಿರೋಂಥ ಎತ್ತುಗಳಿದೆಯಾ?
ಹಾಂ,
ಯಾವ್ದಾದ್ರು ಜ್ಞಾಪಕ ಇದೆಯಾ? ಅತಿ ಹೆಚ್ಚು ಬೆಲೆ.
ಅವಾಗ ನಮ್ಮ ವಯಸ್ಸಿನಲ್ಲೆಲ್ಲ 10,000 12,000 ಕೊಟ್ಟರೆ ಇಂಥ ಎತ್ತು ಬರೋವು.
ಹಾಂ. ಹ್ಞೂ, ದೊಡ್ಡ ಎತ್ತುಗಳು.
ಅವಾಗ ದೊಡ್ಡ ಎತ್ತು
<laughs> ಅದೇ ದೊಡ್ಡ ದುಬಾರಿ ಬೆಲೆ.
ದುಬಾರಿ 20,000 ಅಂದರೆ 78 80ನೇ ಇಸ್ವಿಲಿ 20,000 ಅಂದರೆ ಅದೇ ಹೈಯೆಸ್ಟ್ ಬೆಲೆ.
ಹ್ಞೂ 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 ಸರ್, ನಿಮ್ಮ ಕಾಲದಲ್ಲಿ ಏನೆಲ್ಲ ತಿಂಡಿ ಕೊಟ್ಬಿಟ್ಟು ಮೇಯಿಸ್ತಾ ಇದ್ರಿ? ತಿಂಡಿ ಮೇವೆಲ್ಲ ಏನು ಕೊಡ್ತಾಯಿದ್ರಿ ಆಗ?
ನಾವು ಗೋಧಿ ನುಚ್ಚು, ರವೆ ಮತ್ತು ಗಂಜಿ ಮಾಡಿ ಕುಡಿಸ್ತೀವಿ ಬೆಳಿಗ್ಗೆ.
ಹ್ಞೂ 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 ಹ್ಞೂ
ಆಮೇಲೆ ಡೈಲಿ ಬೆಳಿಗ್ಗೆ ಸಾಯಂಕಾಲ ಹಾಲೆತ್ತೀವಿ ಮತ್ತು ಮುಸ್ಕಿನ ಜೋಳ, ಹುಳ್ಳಿ ನುಚ್ಚು ಎಲ್ಲ ಹಾಕಿ ಮೇಯಿಸ್ತೀವಿ ಡೈಲಿ.
ಹ್ಞೂ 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 ನಿಮ್ಮ ಕಾಲದಲ್ಲೂ ಹಾಲು ಕೊಡ್ತಾಯಿದ್ರಿ ನೀವು?
ಹಾಂ ಹಾಂ, ಅವಾಗೂ ಕೊಡ್ತಾಯಿದ್ದು.
ನಿಮ್ಮ ಕಾಲದಲ್ಲೂ ಹಾಲು ಕೊಡ್ತಾಯಿದ್ರಿ ಆ ವಯಸ್ಸಲ್ಲಿ? ಯಾವ ಹಾಲು?
ಹಾಂ, ಹಸಿನ ಹಾಲು, ಹಸಿನ ಹಾಲು, ನಾಟಿ ಹಾಂ ನಾಟಿ ಹಸಿನ ಹಾಲು.
ಯಾವ್ದು ಎಮ್ಮೆ ಹಾಲು ಕೊಡ್ತಾ ಇಲ್ಲ? ನಾಟಿ ಹಸಿನ ಹಾಲು.
ಹಾಂ,
ಹ್ಞೂ ಹ್ಞೂ ಎಮ್ಮೆ ಹಾಲು ಅಷ್ಟು ರೂಢಿ ಮಾಡಿಲ್ಲ.
ಇಲ್ಲ ನಾವು ಕೊಟ್ಟಿಲ್ಲ.
ಆಮೇಲೆ ಮೊಟ್ಟೆ ಎಲ್ಲ ಕೊಡ್ತಾಯಿದ್ರಾ?
ಯಾರು? ಹಾಂ, ಮೊಟ್ಟೆನೂ ಕೊಡ್ತಿದ್ವಿ, ಮೊಟ್ಟೆನೂ ಕೊಡ್ತಿದ್ವಿ.
ಮೊಟ್ಟೆ ಎಲ್ಲ. ಹ್ಞೂ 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 ಇವಾಗ ಸರ್, ಖರ್ಚು ವೆಚ್ಚಗಳು ಲೆಕ್ಕ ಹಾಕೊಂಡ್ರೆ ತುಂಬ ಜನ ಮುಂದಕ್ಕೆ ಬರ್ತಾ ಇಲ್ಲ. ದೊಡ್ಡ ಎತ್ತುಗಳು ನಮಗೆ ಲಾಭ ಅಲ್ಲ, ಖರ್ಚುಗಳು ಜಾಸ್ತಿ, ನಷ್ಟ ಅಂತಾರೆ.
ಹ್ಞೂ ಹಾಂ, ಹೌದು ಹೌದು ಹೌದು. ಹಾಂ, ಎಲ್ಲ ಎಲ್ಲ ಖರ್ಚೆಲ್ಲ ದುಬಾರಿ, ಮೇವೆಲ್ಲ ಏನೋ ಅವ್ರವ್ರ ಇಷ್ಟ ಬಂದಂಗೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಪ್ರೇಮ, ಅದರಿಂದ ನಾವು ಸಾಕ್ತೀವಿ.
ನಿಮ್ಮೂರಲ್ಲಿ ಯುವಕರು ಹುಟ್ಕೊಂತ ಇದ್ದಾರಾ ಎತ್ಗಳು ಸಾಕಕ್ಕೆ?
ಹಾಂ, ಇಲ್ಲ, ನಮ್ಮೂರಲ್ಲಿ ನಾವು ಒಬ್ಬನೇ.
ನಿಮ್ಮೂರಲ್ಲಿ ಯುವಕರುಗಳು ನೀವೊಬ್ಬರೇನೆ, ಬೇರೆ ಯಾರು ಅಕ್ಕಪಕ್ಕದವ್ರು ಸಾಕ್ತಾ ಇಲ್ಲ?
ಹಾಂ, ಇಲ್ಲ ಇಲ್ಲ, ಯಾರೂ ಇಲ್ಲ.
ಹ್ಞೂ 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 ಓಕೆ, ಏನು ಹೇಳಕ್ಕೆ ಬಯಸ್ತೀರಾ ಸರ್ ನಾಟಿ ಎತ್ತುಗಳ ಬಗ್ಗೆ? ಏನು ಹೇಳ್ತೀರಾ ಯುವಕರಿಗೆ?
ಹಳ್ಕಾರು ಜಾತಿನೇ ಎಲ್ಲರೂ ಇಡೀ ಪ್ರಪಂಚದಲ್ಲಿ ನಮ್ಮ ಕರ್ನಾಟಕದ ಹಳ್ಕಾರ್ ಜಾತಿನ ಬೆಳೆಸಿ ಅಂತಲೇ ನಾವು ಹೇಳೋದು.
ಹ್ಞೂ ಹ್ಞೂ ಹೌದು. ಹ್ಞೂ ಬೇರೆ ಭಾಗದಲ್ಲೂ ತುಂಬ ಪ್ರಾಮುಖ್ಯತೆ ಇದೆ ಎಲ್ಲ ನಮ್ಮ ಹಳ್ಳಿಕಾರ ದನಕ್ಕೆ.
ಹಾಂ ಹಾಂ, ನಮ್ಮ ಕರ್ನಾಟಕದ ಎಲ್ಲ ಕಡೆನೂ 31 ಜಿಲ್ಲೆಲ್ಲೂ ಹಳ್ಕಾರಿ ಬೆಲೆ ಐತೆ.
ಹೌದು. ಹ್ಞೂ ಹ್ಞೂ ಅಲ್ಲ, ಬೇರೆ ರಾಜ್ಯದಲ್ಲೂ ತಮಿಳ್ನಾಡಾಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ.
ಹಾಂ, ತಮಿಳ್ನಾಡಿನಲ್ಲೂ ಸಾಕ್ತಾರಲ್ಲ, ಆಂಧ್ರ ತಮಿಳ್ನಾಡು ಎಲ್ಲ ಸಾಕ್ತಾರೆ.
ಹೌದು ಹೌದು. ಹ್ಞೂ ಅಲ್ಲೂ ವ್ಯವಸಾಯ, ರೇಸ್ಗೆ ಎಲ್ಲ ಥರ ಉಪಯೋಗಿಸ್ತಾರೆ, ಜಲ್ಲಿಕಟ್ಟು.
ಹಾಂ ಹಾಂ ಹಾಂ, ರೈಸು ಹಾಂ, ಎಲ್ಲ ಕಡೆನೂ ಬೆಲೆ ಐತೆ, ಎಲ್ಲ ಹೋಗ್ತವೆ.
ಹ್ಞೂ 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 ಓಕೆ.
ಇಲ್ಲಿ ಚೆನ್ನಾಗಿದ್ದವನ ರೇಸಿಗೆ ತಗೊಂಡೋಗ್ತಾರೆ. ಏನು ಮಾಡ್ಕೊಳ್ರಿ,
ಹ್ಞೂ ಹೇಳಿ.
ನೀವು ಕೇಳಬೇಕು. ನಮ್ಮ ಸುತ್ತಲ್ಲಿ ಈಗ ಜಾಸ್ತಿ ಮೇಯ್ಸೋರು ಅಂದರೆ ಬಸ್ತಿ ವೆಂಕಟೇಶು ಅಂತಂದ್ಬಿಟ್ಟು, ಅವ್ರು ಬಿಟ್ಟರೆ ಪೀಣ್ಯದ ಭೈರಪ್ಪರು, ಆಮೇಲೆ ಕನ್ನಲ್ಲಿ ಮುನ್ರಾಜು ಅಂತವ್ರೆ.
ಹ್ಞೂ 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 ಹ್ಞೂ
ಮತ್ತು ನಮ್ಮ ಸುತ್ತನಾಗೆಲ್ಲ ಇವಾಗ ಹಳಬರು ಪೈಕಿಯಲ್ಲಿ ಒಂದು 3-4 ಜನ ಕಟ್ತಾರೆ. ಕೆಂಚನಪುರದಲ್ಲಿ ದಾಸೇಗೌಡರು ಅಂತ ಇದ್ರು, ಅವ್ರ ಮಕ್ಕಳು ಕಟ್ತಾರೆ. ಈ ಥರ ಹಳ್ಳಿ ಕಡೆ ಇನ್ನು ಮಿಕ್ತವರೆಲ್ಲ ಒಂದಷ್ಟು ಜನ ಎಲ್ಲ ಆಲೆ ಖಾಲಿ ಮಾಡಿಬಿಟ್ರು, ಕಟ್ಟಲ್ಲ.
ಹ್ಞೂ
ಈ ರೀತಿ ಮತ್ತು ಒಳ್ಳೊಳ್ಳೆ ಎತ್ತುಗಳನ್ನ ಸಾಕ್ತಾರೆ.
ಹ್ಞೂ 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 ಓಕೆ.
ನಮ್ಮ ಬಸ್ತಿ ವೆಂಕಟೇಶ್ ಸರ್ಗೆ ಜಾಸ್ತಿ ಹುಚ್ಚು ದೊಡ್ಡ ಎತ್ತು ಅಂದರೆ.
ಹ್ಞೂ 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 ಈ ಭಾಗದಲ್ಲಿ ಇವರೇ ಸ್ವಲ್ಪ ಸಾಕ್ತಾ ಇರೋದು ದೊಡ್ಡ ಎತ್ತುಗಳು.
ಹಾಂ ಹಾಂ, ಜಾಸ್ತಿ ದೊಡ್ಡ ಎತ್ತು ಅಂದರೆ ಸಾಕಾಣಿಕೆ ಅಷ್ಟೊಂದು ಪ್ರೇಮದಿಂದ ಸಾಕ್ತಾರೆ.
ಹ್ಞೂ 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 ನಿಮ್ಮ ಊರು ಬಿಟ್ಟರೆ ಸರ್ ಸುತ್ತಮುತ್ತ ಯಾರು ಸಾಕ್ತಾರೆ ದೊಡ್ಡ ಎತ್ತುಗಳು?
ಅದೇ ನಾನು ಹೇಳ್ದಲ್ಲ, ಇಷ್ಟು ಊರಿನವ್ರು ಮಾತ್ರ, ಸಿಕ್ಕ ಯಾರು ಇಲ್ಲ.
ಅಷ್ಟೇ. ಹ್ಞೂ ಹ್ಞೂ ಈ ಕೆಂಗೇರಿ ಕಡೆ ಯಾರೂ ಇಲ್ಲ?
ಇಲ್ಲ ಅಲ್ಲ, ಆ ಕಡೆಗೆಲ್ಲ ಒಬ್ಬೊಬ್ರು ಸಾಕ್ತಾರೆ.
ಕೆಂಗೇರಿ, ನಿಮ್ಮ ತಾವರೆಕೆರೆ, ತಾವರೆಕೆರೆ ತಾವರೆಕೆರೆ ಯಾರೂ ಇಲ್ಲ.
ತಾವರೆಕೆರೆಯಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ.
ಹ್ಞೂ ಇದು ಉಳಿಸ್ಕೊಂಡ್ ಹೋಗ್ಬೇಕು ಅಂದ್ರೆ ಏನು ಮಾಡ್ಬೇಕು ಸರ್? ಈಗ ನಮ್ಮ ದೊಡ್ಡ ದೊಡ್ಡ ಎತ್ತುಗಳು ಸಾಕಬೇಕು ಅಂದರೆ ಇವಾಗಿನ ಪೀಳಿಗೆ ಅವ್ರಿಗೆ ಏನು ಹೇಳ್ತೀರಾ?
ಏನು? ಹಾಂ ಹಾಂ, ಈ ಪೀಳಿಗೆರು ಯಾರು ಕಟ್ಟಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಅವರೆಲ್ಲ ಇಸ್ಪೀಟು ಚಕ್ಕ ಬರಾಡೋದು ಈ ಪೀಳಿಗೆರೆಲ್ಲ.
ಹಾಂ.
ಹ್ಞೂ. ಮುಂದೆ ಯಾವುದೋ ಜಾತ್ರೆಗೆ ಹೋಗ್ತೀರಾ ನೀವು? ಪಾರ್ಟಿಸಿಪೇಟ್ ಮಾಡ್ತೀರಾ ಬೇರೆ ಜಾತ್ರೆಯಲ್ಲಿ?
ಮಾಡಿ ಜಾತ್ರೆ.
ಹಾಕ್ತೀರಾ ಅಲ್ಲಿ?
ಹಾಂ, ಮಾಡಿ ಜಾತ್ರೆ.
ಎಷ್ಟು ಜೊತೆ ಹಾಕ್ತಾ ಇದ್ದೀರಾ?
ಹಾಂ?
ಎಷ್ಟು ಜೊತೆ ಹಾಕ್ತೀರಾ?
ಏನ?
ಕರುಗಳಾಗಲಿ ಎತ್ತುಗಳಾಗಲಿ ಎಷ್ಟು ಜೊತೆ?
ಎಷ್ಟು, ಒಂದು ಮೂರು ಜೊತೆ ಹಾಕ್ತೀವಿ.
ಮೂರು ಜೊತೆ.
ಹಾಂ.
ಅಲ್ಲೇನು ಮಾರಾಟ ಮಾಡ್ತೀರಾ ಪ್ರದರ್ಶನಕ್ಕ?
ಪ್ರದರ್ಶನ ಒಂದು, ಮಾರಾಟಕ್ಕೂ ಹಾಕ್ತೀವಿ.
ಹಾಂ.
ಮಾರಾಟ ಮಾಡಿದ್ರೆ ಮಾರಾಟ ಮಾಡ್ತೀವಿ, ಇಲ್ದಾರ ವಾಪಸ್ ನಮ್ಮ ಮನೆಗೆ ಕರ್ಕೊಂಬರ್ತೀವಿ.
ಹ್ಞೂ. ಕರ್ಕೊಂಬರ್ತೀರಾ? ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮನೇಲೆಲ್ಲ ಬೆಂಬಲ ಚೆನ್ನಾಗಿದೆ ನೋಡ್ಕೊಳ್ಳೋಕ್ಕೆ?
ಹಾಂ, ಚೆನ್ನಾಗಿದೆ.
ಯಾರು ಏನು ತೊಂದರೆ ಮಾಡಲ್ಲ?
ಇಲ್ಲ ಇಲ್ಲ, ಏನು ಅಭ್ಯಂತರ ಇಲ್ಲ.
ಹ್ಞೂ ಹ್ಞೂ.
ನಮ್ಮ ಮಕ್ಕಳೆಲ್ಲ ನೋಡ್ಕೊಂತಾರೆ ಚೆನ್ನಾಗಿ.
ಇವಾಗ ನೀವು ವ್ಯವಸಾಯ ಎಲ್ಲ ಬಿಟ್ಬಿಟ್ಟಿದ್ದೀರಾ, ಮಾಡ್ತಾ ಇದ್ದೀರಾ?
ಹಾಂ, ಇಲ್ಲ ಇಲ್ಲ, ಹಸ ಎಲ್ಲ ಬಿಟ್ಬಿಟ್ಟಿದ್ದೀವಿ ಸುಮ್ಮನೆ ನಮ್ಮ ಸೋಕಿಗೆ ನಮ್ಮ ಮನೇಲಿ ಕಟ್ಕೊಂಡು ಸಾಕೋಣ.
ಬಿಟ್ಬಿಟ್ಟಿದ್ದೀರಾ? ಹಾಂ. ಹ್ಞೂ ಹ್ಞೂ. ಸರ್, ನೀವು ಮೊದಲು ಬೆಳಿಬೇಕಾದ್ರೆ ಜಾಸ್ತಿ ಏನು ದನಿನ ಗೊಬ್ಬರ ಹಾಕ್ತಾರಾ, ಆಚೆ ಕಡೆಯಿಂದ ಗೊಬ್ಬರ ತಂದು ಹಾಕ್ತಾ ಇದ್ದೀರಾ, ಸೀಮೆ ಗೊಬ್ಬರ?
ಹ್ಞೂ. ದನಿನ ಗೊಬ್ಬರ ಹಾಕೋದು, ನಾವು ದನಿನಲ್ಲೇ ಉಳ್ತಾ ಇದ್ದೋ.
ಹ್ಞೂ.
ಆಮೇಲೆ ಕಣನೂ ದನಿನಲ್ಲೇ ಗುಂಡು ಎಲ್ಲ ದನಗಳಲ್ಲೇ ಹೊಡಿತಾ ಇದ್ದೋ.
ಹಾಂ.
ನಾವು ಟ್ಯಾಕ್ಟ್ರ್ ಏನಿರಲಿಲ್ಲ.
ಹ್ಞೂ ಹ್ಞೂ. ಟ್ಯಾಕ್ಟ್ರು. ಹ್ಞೂ
ಇತ್ತೀಚೆಗೆ ಬೆಂಗಳೂರು ಬಂದಾಗಿಂದ ಈಚೆಗೆ ನಾವು ನಿಲ್ಲಿಸ್ಬಿಟ್ಟಿದ್ದೀವಿ.
ಹ್ಞೂ. ನಿಲ್ಲಿಸ್ಬಿಟ್ಟಿದ್ದೀರ.
ಸುಮ್ಮನೆ ನಮ್ಮ ಸೋಕಿಗೆ ಸಾಕಂತ ಇದ್ದೀವಿ.
ಹ್ಞೂ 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 ಹ್ಞೂ. ನೀವು ಇದರಲ್ಲಿ ಇದು ಲಾಭ ನಷ್ಟ ಲೆಕ್ಕ ಹಾಕಲ್ಲ?
ಅವೆಲ್ಲ ನಾವೆಲ್ಲ ಲೆಕ್ಕನೇ ಹಾಕಲ್ಲ. ಅವೆಲ್ಲ ಲೆಕ್ಕ ಹಾಕ್ಬಿಟ್ರೆ ದನನೇ ಕಟ್ಟೋಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ಸಾಕಬೇಕು, ಸೋಕಿಗೆ ಸಾಕ್ತೀವಿ ಅಷ್ಟೇ.
ಹ್ಞೂ ಹ್ಞೂ.
ನಮ್ಮ ಹಿಂದ್ಲ ಕಾಲದಿಂದ, ನಮ್ಮ ತಾತಾರ ಕಾಲದಿಂದ ಬಂದಿದ್ದದು, ವಂಶ ಪರಂಪರೆಯಿಂದ.
ಬಂದಿದೆ. ಹ್ಞೂ ಹ್ಞೂ ಹ್ಞೂ. ಸರ್, ನೀವು ಯಾವ ಭಾಗದಿಂದ ಕರ್ಸ್ತೀರಾ ಕೊಂಬೆಲ್ಲ ಮಾಡ್ಸೋಕ್ಕೆ? ಯಾರು ಬರ್ತಾರೆ?
ಆರು ನಾವು ಸರ ಇಲ್ಲ, ಬೇಜಾನ್ ನಮ್ಮ ಕರ್ನಾಟಕದಲ್ಲಿ ಬೇಜಾನ್ ಜನ ಅವ್ರೆ.
ಹ್ಞೂ.
ಆ ಸಮಯಕ್ಕೆ ಯಾರು ಸಿಗ್ತಾರೋ ಅವ್ರ ಕೈಲಿ ಮಾಡ್ಸೋದು ಅದು.
ಮಾಡಿಸ್ತೀರಾ?
ಹ್ಞೂ.
ನಿಮ್ಮ ಬೆಂಗಳೂರು ಭಾಗದಲ್ಲಿ ಇದ್ದಾರಾ ಮಾಡೋರು, ಕೊಂಬು ಮಾಡೋರು ಇದ್ದಾರೆ?
ಹಾಂ, ಅವರೇ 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 ಅವರೇ.
ಹ್ಞೂ ಹ್ಞೂ.
ನಾವು ಇಲ್ಲಿ ಸಾಲ್ದೇನಹಳ್ಳಿ ಅಂತ ಐತೆ ಸೊಂಡೋಪ್ತ ಹತ್ರ, ಅವ್ರ ಹತ್ರ ಜಾಸ್ತಿ ನಾವು ಮಾಡ್ಸೋದು.
ಹಾಂ. ಅವ್ರ ಹೆಸ್ರು ಹೇಳ್ಬೋದಾ?
ಹಾಂ, ಸೀನಪ್ಪರು ಅಂತ.
ಅವ್ರ ಹೆಸ್ರೇನು? ಸೀನಪ್ಪ ಅಂತ.
ಹ್ಞೂ.
ಹ್ಞೂ. ಅವರು ಒಳ್ಳೆ ಹೆಸರುವಾಸಿ ಕೊಂಬು ಮಾಡೋದ್ರಲ್ಲಿ.
ಹಾಂ ಹಾಂ ಹಾಂ, ಹೆಸರು.
ಹ್ಞೂ. ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
ಹ್ಞೂ, ಸರಿ.